ಟ್ರಸ್ಟ್ ನಿರ್ಬಲರಿಗೋಸ್ಕರ, ನಿರಾಶ್ರಿತರಿಗೋಸ್ಕರ ಅವರಿಗೆ ಈಗಾಗಲೇ ಅಧ್ಯಕ್ಷರು ಸೋಮಯ್ಯನವರು ಹೇಳಿದಾಗೆ ಪ್ರೀತಿ ಕೊಡ್ತಕ್ಕಂಥ ಕೆಲಸ, ಅವರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಒಂದು ಕೌಟುಂಬಿಕ ಭದ್ರತೆಯನ್ನು ಕೊಡ್ತಕ್ಕಂತಹ ಒಂದು ಅತ್ಯಂತ ಪವಿತ್ರವಾದಂತಹ ಕೆಲಸ ಏನು ಅದೊಂದು ಚಿಂತನೆಯಾಗಿದೆ. ಅದು ಇವತ್ತು ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಇವತ್ತೇನು ಕಾರ್ಯಗತ ಆಗ್ತಾಯಿದೆ. ಇದು ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷ ಕೊಡ್ತಕ್ಕಂಥ ವಿಚಾರ. ಬಂಧುಗಳೇ, ಈಗ ಹಿರಿಯ ಜೀವ ಅವರನ್ನು ಗೌರವದಿಂದ ನಾವು ನೋಡ್ತಕ್ಕಂಥ ಒಂದು ಕೆಲಸ, ಒಂದು ಅತ್ಯಂತ ದೊಡ್ಡ ಪ್ರಮಾಣದ ಜವಾಬ್ದಾರಿ ಏನಿದೆ.
ಮೊದಲನೇ ಬಾರಿಗೆ ನಮ್ಮ ದೇಶದಲ್ಲಿ ಕೇರಳದಲ್ಲಿ ತ್ರಿಶೂರ್ ಅಂತಕ್ಕಂಥ ಒಂದು ನಗರದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ರಾಜ ವರ್ಮ ಅಂತಕ್ಕಂಥವರು ನಮ್ಮ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಂತಹ ನಿರ್ಬಲರಿಗೆ, ಹಿರಿಯ ಜೀವಗಳಿಗೆ ಒಂದು ಆಶ್ರಮವನ್ನು ಮಾಡಿರ್ತಕ್ಕಂತಹ ಇತಿಹಾಸ ಇದೆ. ಈಗ ನಮ್ಮ ದೇಶದಲ್ಲಿ ಸುಮಾರು ಏಳ್ನೂರ ಇಪ್ಪತ್ತೆಂಟು ಅಧಿಕೃತವಾಗಿ ಇಂತಹ ಆಶ್ರಮಗಳಿದೆ. ಕೇರಳದಲ್ಲಿಯೇ ಸುಮಾರು ನೂರ ಇಪ್ಪತ್ನಾಲ್ಕಿದೆ. ನಮ್ಮ ದೇಶದಲ್ಲಿ ಕೇರಳ ರಾಜ್ಯದಲ್ಲಿ ಅತಿ ಹೆಚ್ಚು ನಾಗರಿಕರು ಇರ್ತಕ್ಕಂಥದ್ದು, ಅದಾದಮೇಲೆ ತಮಿಳುನಾಡಲ್ಲಿ ಇರ್ತಕ್ಕಂಥದ್ದು, ಮತ್ತು ನಮ್ಮ ಕರ್ನಾಟಕದಲ್ಲೂ ಕೂಡ ಅತಿ ಹಿರಿಯ ಜೀವಗಳು ಇರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಇಪ್ಪತ್ತೇಳು ಸಾವಿರ ಹಿರಿಯರಿಗೆ ನೂರು ವರ್ಷ ದಾಟಿದೆ. ಈಗ ನಾವು ಏನು ನಿರಾಶ್ರಿತರು ಅಥವಾ ಪ್ರೀತಿಯಿಂದ ವಂಚಿತರಾದವ್ರಿಗೆ ಯಾವ ರೀತಿ ನಾವು ನಮ್ಮ ಜವಾಬ್ದಾರಿಯನ್ನು ನಿಭಾಯಿಸೋದು ಅಂತಕ್ಕಂಥದ್ದು ಈಗ ಅದು ವೇದಿಕೆಗೆ ಸೀಮಿತವಾದಂಥದ್ದೇ ಮಾತಾಗಿದೆ ಎಲ್ಲ ಕಡೆ. ಆದರೆ ನೀವು ಸೋ ಕಾರ್ಯಪ್ಪನವರು, ಕುಸುಮಾವತಿಯವರು, ನೀವೆಲ್ಲ, ನೀವು ತಂಡ ರೆಡ್ಡಿಯವರು ಎಲ್ಲ ನೀವೆಲ್ಲ ಏನಿದ್ದೀರಿ, ಈ ವೇದಿಕೆಗೆ ಮಾತ್ರ ಈ ಮಾತು ಸೀಮಿತವಾಗಿ ಹಿಡಿದೆ ನಾಲ್ಕು ಮೆಟ್ಲು ವೇದಿಕೆಯಿಂದ ಇಳಿದಂಥ ಸಂದರ್ಭದಲ್ಲಿ ಅದನ್ನ ಕಾರ್ಯಗತ ಮಾಡತಕ್ಕಂಥ ಕೆಲಸವನ್ನ ಗುದ್ದಲಿ ಪೂಜೆ ಮಾಡೋದ್ರ ಮುಖಾಂತರ ಇವತ್ತೇನು ಯಶಸ್ವಿಯಾಗಿ ಮಾಡಿದಿರಿ. ಎಲ್ಲರ ಪರವಾಗಿ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತೇನೆ. ಸೋಮಯ್ಯನವರು ಮತ್ತೆ ಕಾರ್ಯಪ್ಪನವರು ಸುದೀರ್ಘವಾಗಿ ನನ್ನ ಜೊತೆ ಈ ವಿಚಾರದಲ್ಲಿ ಚರ್ಚೆ ಮಾಡತಕ್ಕಂಥ ಸಂದರ್ಭದಲ್ಲಿ ಇದು ಮತ್ತ ಕಡೆ ಕೊಡ್ತಕ್ಕಂಥ ಇಂತಹ ಸೌಲಭ್ಯಗಳಲ್ಲಿ ಏನು ನಿರಾಶ್ರಿತರಿಗೆ ಅಥವಾ ನಿರ್ಬಲರಿಗೆ ಏನು ಸೌಲಭ್ಯಗಳನ್ನ ಕೊಡ್ತಾರೆ, ಅದಕ್ಕಿಂತ ವಿಭಿನ್ನವಾದಂಥ ಚಿಂತನೆಗಳಿದೆ ಅಂತಕ್ಕಂಥದ್ದು ಕೂಡ ನನಗೆ ಗೊತ್ತಾಯಿತು. ಯಾಕೆ ಅಂತ ಹೇಳಿದರೆ ಇದು ಬರೀ ಅವರಿಗೆ ಪ್ರೀತಿ ಕೊಡ್ತಕ್ಕಂಥದ್ದು ಮಾತ್ರ ಅಲ್ಲ, ಅವರನ್ನ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು, ಮತ್ತೆ ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕೆಲಸ, ಕರಕುಶಲ ವಿಚಾರ ಇರ್ಬೋದು ಅಥವಾ ಸರ್ಕಾರದ ಯೋಜನೆಗಳನ್ನು ಮಾಹಿತಿ ಕೊಟ್ಟು ಸರ್ಕಾರಕ್ಕೂ ಹಿರಿಯ ಜೀವಗಳಿಗೂ ಸೇತುವೆಯಾಗಿ ನಿಂತು ಕೆಲಸ ಮಾಡ್ತಕ್ಕಂಥ ಒಂದು ಅದ್ಭುತವಾದಂಥ ಚಿಂತನೆಗಳಿಂದ ನಿಮ್ಮ ಏನು ಈ ಒಂದು ಯೋಜನೆ ಏನು ಕಾರ್ಯ ಆಗ್ತಾ ಇದೆ. ಇಷ್ಟು ಮಾತ್ರ ಅಲ್ಲ, ಕೆಲವೊಂದು ಭಿಕ್ಷಾಟನೆ ನಿರ್ಮೂಲನದ ವಿಚಾರ ಇರ್ಬೋದು. ಅದ ಈಗಾಗಲೇ ಕಾರ್ಯಪ್ಪನವರು ಮತ್ತು ಅವರ ಸ್ನೇಹಿತರ ತಂಡ ನಿಸ್ವಾರ್ಥ ಸೇವೆ ಅವರು ಮಾಡಿಕೊಂಡೇ ಬಂದಿದ್ದಾರೆ. ನಾನು ಅದನ್ನು ಪತ್ರಿಕೆಗಳಲ್ಲಿ ನೋಡಿಕೊಂಡೇ ಬಂದಿದ್ದೇನೆ. ಈಗ ಇದರ ಮುಖಾಂತರ ಇನ್ನೂ ಇದಕ್ಕೆ ಇಂಥ ನಿಮ್ಮಂಥವರೆಲ್ಲ ಈ ಸಮಿತಿಯಲ್ಲಿರೋದ್ರಿಂದ ಇದಕ್ಕಿನ್ನೂ ಶಕ್ತಿ ಬಂದಿದೆ ಅಂತಕ್ಕಂಥ ಭಾವನೆ. ಇದು ಮಾತ್ರ ಅಲ್ಲದೇನೆ ಅರಿವಿಕೆ ಪ್ರಪಂಚ ಈ ಸಂಘಟನೆಯ ಮುಖಾಂತರ ಪ್ರಪಂಚಕ್ಕೆ ಕೆಲವೊಂದು ಜವಾಬ್ದಾರಿಗಳ ಅರಿವಿಕೆ ಕೊಡ್ತಕ್ಕಂಥ ಯೋಜನೆಗಳನ್ನು ಕೂಡ ನೀವು ಹಾಕ್ಕೊಂಡಿದ್ದೀರಿ. ಅದು ರಕ್ತದಾನ ಶಿಬಿರ ಇರ್ಬೋದು, ಅಥವಾ ಅಂಗಾಂಗಗಳ ದಾನದ ಶಿಬಿ ಶಿಬಿರ ಇರ್ಬೋದು, ದೇಶದ ದೇಹದಾನದ ಶಿಬಿರ ಇರ್ಬೋದು. ಇಂತಹ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಕೂಡ ನೀವು ಹಾಕ್ಕೊಂಡಿದ್ದೀರಿ. ಹಲವಾರು ಅತಿಥಿಗಳು ಮಾತನಾಡೋದ್ರಿಂದ ಬಹುಶಃ ನನ್ನ ಎಲ್ಲ ಭಾವನೆಗಳನ್ನ ಇಲ್ಲಿ ವ್ಯಕ್ತಪಡಿಸೋದಕ್ಕೆ ಸಮಯ ಇಲ್ಲ. ಆದರೆ ಏನು ಇಂಥ ಒಂದು ಅತ್ಯುತ್ತಮ ಕೆಲಸವನ್ನು ವೈಜ್ಞಾನಿಕವಾಗಿ ನೀವು ಮಾಡ್ತಾ ಇದ್ದೀರಿ. ನಾವು ಎಲ್ಲ ಕಡೆ ವೇದಿಕೆಯಲ್ಲಿ ಹೋದಾಗ ನಾವು ಒಂದು ಮಾತನಾಡ್ತೇವೆ, ಉತ್ತಮ ಸಮಾಜ ಕಟ್ಟಬೇಕು, ಉತ್ತಮ ಉತ್ತಮ ಸಮಾಜ ಕಟ್ಟಬೇಕು ಅಂತ ಹೇಳಿದರೆ ಎರಡು ವಿಚಾರ ಮುಖ್ಯ. ಜಾತಿ, ಧರ್ಮ ಇನ್ನೆಲ್ಲ ಮನೆಗಳೊಳಗೆ ಇಟ್ಕೊಳ್ಬೇಕೇ ಹೊರತು ನಮ್ಮ ಮನೆಯಿಂದ ಹೊರಗಡೆ ಬಂದಾಗ ನಾವು ಮನುಷ್ಯನಾಗಿ ಬದುಕಬೇಕು, ಭಾರತೀಯನಾಗಿ ಬದುಕಬೇಕು, ಕನ್ನಡ ತಾಯಿ ಮಕ್ಕಳಾಗಿ ಬದುಕಬೇಕು ನಾವು. ಅದು ಮುಖ್ಯ. ವೇದಿಕೆಯಲ್ಲಿ ಮಾತಾಡೋ ನಾಲ್ಕು ಮೆಟ್ಲು ಇಳಿದ ಮೇಲೆ ನಮ್ಮ ಬದುಕುಗಳು ಯಾವ ರೀತಿ ಇರಬೇಕು ಅಂತ ಹೇಳಿದರೆ ನಾವು ಏನನ್ನ ವೇದಿಕೆಯಲ್ಲಿ ಪ್ರತಿಪಾದಿಸ್ತೇವೆ ಅದೇ ರೀತಿ ನಾವು ಅದಕ್ಕೆ ಒಂದು ಉತ್ತಮವಾದಂಥ ಅಡಿಪಾಯ, ಆ ಚಿಂತನೆಗೆ ನೀವು ಒಂದು ಉತ್ತಮವಾದ ಅಡಿಪಾಯವನ್ನು ಯಾಕೆ ಹಾಕ್ತಿದ್ದೀರಿ ಅಂತಂದರೆ, ಇಲ್ಲಿ ಯಾವುದೇ ಜಾತಿ, ಮತ, ಧರ್ಮದ ಚಿಂತನೆಗಳಿಗೆ ನೀವು ಅವಕಾಶ ಕೊಡದೆ ಮನುಷ್ಯನ ಮನುಕುಲದ ಹಿರಿಯ ಜೀವಗಳ ನಿಸ್ವಾರ್ಥತೆಯಿಂದ ಸೇವೆ ಮಾಡೋದಕ್ಕೆ ನೀವೇನು ಹೆಜ್ಜೆ ಇಟ್ಟಿದ್ದೀರಿ. ಮತ್ತೆ ನಾನು ಈಗಾಗಲೇ ಹೇಳ್ದಾಗೆ ಒಂದು ಉತ್ತಮ ನಿರ್ಮಾಣ ಆಗಬೇಕು ಅಂತ ಹೇಳಿದರೆ ವ್ಯಸನ ಮುಕ್ತ ಸಮಾಜ, ತಾವೇ ಹೇಳ್ತೀರಿ, ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಆಗೋದು ಕೂಡ ತುಂಬ ಮುಖ್ಯ ಇದೆ. ಅದರಿಂದ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು, ಅವಶ್ಯಕತೆ ಇರ್ತಕ್ಕಂಥದ್ದು ಒಂದು ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಆಗ್ತಕ್ಕಂಥದ್ದು. ಅದಕ್ಕೆ ಆ ನಿಟ್ಟಿನಲ್ಲಿ ನಿಮ್ಮ ವೈಜ್ಞಾನಿಕ ಚಿಂತನೆಗಳೊಂದಿಗೆ ನೀವು ಏನು ಕೆಲಸ ಮಾಡ್ತಾ ಇದ್ದೀರಿ, ಖಂಡಿತವಾಗಲೂ ನೀವು ಒಂದು ಉತ್ತಮ ಸಮಾಜ ಕಟ್ಟತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಒಂದು ದೊಡ್ಡ ಪ್ರಮಾಣದ ಶಕ್ತಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ತಮಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಮತ್ತು ಕೃತಜ್ಞತೆಗಳನ್ನ ಸಲ್ಲಿಸುತ್ತಾ ನನ್ನ ಮಾತನ್ನು.
ಆ ಸಮಾಜ ಸೇವೆ ಏನು ಅಂತ ತಿಳ್ಕೊಳ್ಳುವ, ನಾಳೆ ನಮಗೂ ಅದರಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಇದ್ದರೆ ಅವ್ ಅವಕಾಶ ಮಾಡಿಕೊಳ್ಳುವ ಅನ್ನೋ ನಿಟ್ಟಿನಲ್ಲಿ ಬಂದವರು ಅಂತ ನನಗನ್ನಿಸ್ತದೆ. ಅಥವಾ ಮೋಜು ಸಮಾರಂಭ ಆಗಿದ್ರೆ ಇಲ್ಲಿ ಸಾವಿರಾರು ಜನ ಸೇರಿರ್ತಿದ್ರು. ಇಂಥ ಕೆಲಸಗಳಿಗೆ ಜನರು ಸೇರೋದು ಕಮ್ಮಿಯೇ. ಆದರೂ ಕಮ್ಮಿ ಜನರು ಸೇರಿದಾಗ ಹೆಚ್ಚು ಕೆಲಸ ಆಗ್ತದೆ, ಹೆಚ್ಚು ಜನ ಸೇರಿದಾಗ ಕಡಿಮೆ ಕೆಲಸ ಆಗ್ತದೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಕಡಿಮೆ ಜನರಿಂದ ಕೆಲಸ ಮಾಡಿಸ್ಕೊಳ್ಳೋದು ತುಂಬ ಸುಲಭ, ಹೆಚ್ಚು ಜನರ ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ಳಿಕ್ಕೆ ಆಗಲ್ಲ. ಅದರಿಂದಾಗಿ ಜನ ಕಡಿಮೆ ಇದ್ದರೂ ಕೂಡ ನಿಮ್ಮ ಉದ್ದೇಶ ತುಂಬ ಮಹತ್ತರವಾದದ್ದು. ಆದರೆ ಈ ವೃದ್ಧ ವೃದ್ಧಾಪ್ಯರಿಗೆ ಒಂದು ಆಸರೆ ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ವಿರೋಧ ಮಾಡ್ತಾ ಇದ್ದೆ. ಯಾಕೆಂತ ಹೇಳಿದ್ರೆ ನಮ್ಮ ಡ್ಯೂಟಿ ನಮ್ಮ ಹಿರಿಯರನ್ನ ಸಾಕು ಸಾಕುವಂಥದ್ದು. ನಾವು ನಮ್ಮ ನಮಗೆ ಅವರು ಜೀವಮಾನ ಕೊಟ್ಟುಬಿಟ್ಟು ಇವತ್ತು ಬದುಕಿಗೆ ದಾರಿ ಮಾಡಿಕೊಟ್ಟಿದ್ದಾರೆ, ಅವ್ರನ್ನ ಕಾ ಕಾಪಾಡಲೇಬೇಕಾಗಿದ್ದು ನಮ್ಮ ಡ್ಯೂಟಿ. ಅದಕ್ಕೋಸ್ಕರ ಸರ್ಕಾರವೂ ಕೂಡ ಕಾನೂನುಗಳನ್ನ ತಂದಿದೆ. ಆದರೂ ಕೂಡ ಅದನ್ನೆಲ್ಲ ಮೀರಿ ವೃದ್ಧ ವೃದ್ಧರು ನಿರ್ಗತಿಕರಾಗ್ತಾ ಇದ್ದಾರೆ. ಅದು ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಇದಕ್ಕೆ ಖಂಡಿತವಾಗಿ ನನ್ನ ನೈತಿಕ ಮತ್ತು ಕೈಲಾದಂತಹ ಸಹಾಯವನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಅವರಿಂದ ಚೆನ್ನಾಗಿದ್ದವ್ರ ಕೈಯಿಂದ ಹಣ ತಗೊಳ್ಳಿ, ತಪ್ಪು ಆಗೋದಿಲ್ಲ. ಅದನ್ನು ದೀನದಲಿತರು ಯಾರು ತುಂಬ ವೀಕ್ ಆಗಿದ್ದಾರೆ, ಅವ್ರದ್ದು ಹಣ ಇಲ್ಲ, ಅವ್ರನ್ನ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋರಿಗೆ ಮಾತ್ರ ದಾನ ಮಾಡೋ ದಾನ ಮಾಡುವಂತಹ, ಯಾಕೆಂದರೆ ಅಪಾತ್ರ ದಾನ ಆಗಬಾರ್ದು. ಅವನ ಮಗ ಅಮೇರಿಕಾದಲ್ಲಿ ಚೆನ್ನಾಗಿರುವಂಥದ್ದು, ಅವರಿಗಿಲ್ಲಿ ನಾವು ಸಾಕುವಂಥದ್ದು, ಅವನು ಸಾಕಿ, ಆದರೆ ಅಮೇರಿಕಾದಲ್ಲಿ ಇದ್ದವನಿಗೆ ಕನ್ವಿನ್ಸ್ ಮಾಡಿ ಅವನಿಂದ ಸಹಕಾರ ತಗೊಂಡು ಅವ್ರನ್ನ ನೋಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಜನರು ಕೊಡೋ ದುಡ್ಡು ಅದು ಯಾವನೋ ಒಬ್ಬನಿಗೆ ಏನೋ ಒಂದಕ್ಕೆ ಆಗಬಾರ್ದು, ಅದು ಸದುದ್ದೇಶದಿಂದ ಆಗಬೇಕು ಅಂತೇಳಿ ಹೇಳಿ ಈ ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ, ಈ ಕಾರ್ಯಕ್ರಮದಲ್ಲಿ ನೀವು ಒಳ್ಳೆಯ ಹೆಸರನ್ನು ತಗೊಳ್ಳಿ ಅಂತೇಳಿ ಹಾರೈಸ್ತಾ ನನಗಿಲ್ಲಿ ಕರೆದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸರ್ ತುಂಬ.
ಅಕ್ಷಯ ಚಾರಿಟಿ ಟ್ರಸ್ಟ್ನ ಬಗ್ಗೆ ಗಣ್ಯರು ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಇದರ ಉದ್ದೇಶ ಒಂದೇ, ನಾನು ಹೆಚ್ಚು ಮಾತನಾಡಲು ಬಯಸೋದಿಲ್ಲ. ನಾವೊಂದು ಗ್ರೂಪ್ ಕ್ರಿಯೇಟ್ ಮಾಡಿದ್ದೇವೆ, ವಾಟ್ಸಪ್ ಗ್ರೂಪು. ಅದರಲ್ಲಿ ನಮ್ಮ ಎಲ್ಲ ಏನು ಧ್ಯೇಯ ಇದೆ, ಇದ್ರ ಬಗ್ಗೆ ಯಾವುದೇ ರೀತಿಯ ನಮ್ಮ ಅಭಿವೃದ್ಧಿ ಕಾರ್ಯಕ್ರಮ ನಡೀತಾ ಇದೆ, ನಮ್ಮ ಉದ್ದೇಶ ಏನಿದೆ, ಇದರ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇವೆ. ಈಗಾಗಲೇ ನಮ್ಮ ಟ್ರಸ್ಟನ್ನು ರಿಜಿಸ್ಟರ್ ಮಾಡಿದ್ದೇವೆ. ನಾವು ಆರು ಜನ ಟ್ರಸ್ಟಿಗಳಿದ್ದೇವೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಟ್ರಸ್ಟ್ ನಡೆಸ ಆರ್ಥಿಕವಾಗಿ ಸಹಾಯ ಬೇಕಾಗ್ತದೆ. ಅದಕ್ಕೂ ಕೂಡ ಅಷ್ಟೇ, ಯಾವ ರೀತಿಯಲ್ಲಿ ನಾವು ಫಂಡ್ಸನ್ನು ತರಬೇಕು, ದಾನಿಗಳನ್ನು ಎಲ್ಲಿ ಸಂಪರ್ಕಿಸಬೇಕು, ಈ ಟ್ರಸ್ಟ್ ಬೆಳಿಬೇಕಾದ್ರೆ ಹಣಕಾಸು ಸಹಾಯ ಇಲ್ಲ ಟ್ರಸ್ಟ್ ಬೆಳಿಲಿಕ್ಕೆ ಆಗಲ್ಲ. ಸೊ ಅದರಿಂದ ಇದ್ರ ಬಗ್ಗೆ ಮುಂದೆ ದಿವಸಗಳಲ್ಲಿ ನಾವು ಎಲ್ಲ ಚರ್ಚೆ ಮಾಡೋಣ. ಇಂದು ಇಷ್ಟು ಜನ ಸೇರಿದ್ದೀರಾ. ನನ್ನ ಆತ್ಮೀಯರಾದಂತಹ ಸಂಕೇತ್ ಪೂವಯ್ಯನವರು ಮತ್ತು ಕೇಶವ ಕಾಮತ್ ಅವರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವರ ಆಶೀರ್ವಾದ, ಅನಾರೋಗ್ಯ ಇದ್ದರೂ ಕೂಡ ಅವರು ಬಂದು ನಮ್ಮೊಂದಿಗೆ ಇರೋದು ಕೂಡ ನಮ್ಮದು ಸೌಭಾಗ್ಯ. ಈ ಒಂದು ವೇದಿಕೆಯಲ್ಲಿ ನನ್ನ ಜೊತೆ ನನ್ನ ಅನೇಕ ಮಿತ್ರರಿದ್ದಾರೆ. ಸುಗುಣರವರು, ರೆಡ್ಡಿಯವರು, ನಮ್ಮ ವಕೀಲರು ಹಾಗೂ ಕುಸುಮಾವತಿ ಅವರಿಗಷ್ಟೇ ನಿಮಗೆ ನನ್ನ ಧನ್ಯವಾದಗಳು. ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದೀರಿ. ಮತ್ತು ಇಲ್ಲಿ ನಮಗೆ ಇಲ್ಲಿ ಪಿರಿಯಾಪಟ್ಟಣದಲ್ಲಿ ಈ ಒಂದು ಅಕ್ಷಯ್ ಚಾರಿಟಿ ಟ್ರಸ್ಟ್ ಅಭಿವೃದ್ಧಿ ಆಗಬೇಕಾದ್ರೆ ನಿಮ್ಮ ಸ್ಥಳೀಯರ ಸಹಕಾರ ಬಹುಮುಖ್ಯ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ನಾವು ಪ್ರತಿ ದಿವಸ ಇಲ್ಲಿ ಬಂದು ಇಲ್ಲಿ ಭಾಗವಹಿಸಲಿಕ್ಕೆ ಆಗ್ಲಿಕ್ಕಿಲ್ಲ. ಆದರೂ ಕೂಡ ನಿಮ್ಮ ಸ್ಥಳೀಯ ಅನೇಕ ಸಹಕಾರದಿಂದ ಇದೊಂದು ಟ್ರಸ್ಟ್ ಬೆಳೀಲಿ ಅಂತೇಳಿ ಆಶಿಸುತ್ತಾ, ನನ್ನ ವೈಯಕ್ತಿಕವಾಗಿ ನಾನು ಏನು ಈ ಟ್ರಸ್ಟಿಗೆ ಸಹಾಯ ಮಾಡ್ತೇನೆ ಅಂತ ಹೇಳ್ತಕ್ಕಂಥ ಒಂದು ಭರವಸೆಯನ್ನು ಕೊಡುತ್ತಾ ನನ್ನ ಎರಡು ಮಾತಾಡಲಿಕ್ಕೆ ಅವಕಾಶ ತಮಗೆಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ನನಗೊಂದು ಅನಿವಾರ್ಯ ಕೆಲಸ ಇರೋದ್ರಿಂದ ನಾನು ಮತ್ತು ಸಂಕೇತ್ ಪೂವಯ್ಯನವರು ಈ ಒಂದು ವೇದಿಕೆಯನ್ನು ನಿರ್ಗಮಿಸುತ್ತಿದ್ದೇವೆ. ಆದ್ದರಿಂದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಶುಭಾಶಯಗಳು. Thank you so.
ನಾವು ಒಂದು ಒಳ್ಳೆಯ ವಾತಾವರಣವನ್ನು ಕಲಿಸಿ, ಈಗ ನಾನು ಕೆಲವು ಕಡೆ ನೋಡಿದಾಗ, ಸುಮಾರು ಕಡೆ ನಾನು ನೋಡಿದಾಗ ಈ ವೃದ್ಧ ಪೋಷಕರು ಒಬ್ಬೊಬ್ಬರೇವಾಗಿ ವಾಸಿಸ್ತಿರೋದನ್ನು ಕಾಣಿಸ್ತೀವಿ ನಾವು. ಅವರಿಗೆ ಎಲ್ಲ ಇದೆ, ಫ್ಯಾಮಿಲಿ ಇದೆ, ಮಕ್ಕಳಿದೆ, ಎಲ್ಲ ಒಳ್ಳೊಳ್ಳೆ ಐಫೈ ಇದು I profile ಇಟ್ಕೊಂಡು ಜೀವನ ಮಾಡ್ತಕ್ಕಂಥ ಮಕ್ಕಳು ಇಟ್ಕೊಂಡು, ಆದರೆ ಆ ಅವರನ್ನು I profile ತಂದಂಥ ಪೋಷಕರು ಇವತ್ತು ಕತ್ತಲೆ ಕೋಣೆಯಲ್ಲಿ ಕಳೀತಿದ್ದಾರೆ. ಸೊ ಅಂತ ನಾನು ಸುಮಾರು ಕಡೆ ಹೋದಾಗ ಸುಮಾರು ನನಗೆ ಇಂಥದ್ದು ನನ್ನ ಅನುಭವಕ್ಕೆ ಬಂತು. ಸೊ ಆಗ ನನಗೆ ಅನಿಸ್ತು, ಓಕೆ, ಯಾಕೆ ಈ ಒಂದು ಹಿರಿಯ ಜೀವಗಳಿಗೆ ನಾವು ಒಂದು ಆಶ್ರಯ ತಾಣವನ್ನು ನಾವು ಕೊಡಬಾರ್ದು ಅನ್ನತಕ್ಕಂಥ ಒಂದು ಮನಸ್ಸಿಗೆ ಕಲ್ಪನೆ ಬಂದಾಗ, ಇಂಥ ಒಂದು ಸಮಾನ ಮನಸ್ಕರನ್ನು ನಾನು ಸ್ವಲ್ಪ ಹುಡುಕಿದಾಗ ನನಗೆ ಮೊದಲು ಪಡಿಕಲ್ ಮೇಡಮ್ ಅವರು ಪರಿಚಯ ಆಯಿತು. ಅವ್ರ ಮುಖಾಂತರ ನನಗೆ ನಮ್ಮ ಎಂ ಟಿ ಕಾರೀಫ್ ಸರ ಅವರ ಪರಿಚಯ ಆಯಿತು. ಹಾಗೆ ಒಬ್ಬೊಬ್ಬರಾಗಿ ಪರಿಚಯ ಆಗ್ತಾ ಆಗ್ತಾ ಎಲ್ಲರ ಹತ್ರ ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ನನಗೆ ಈಗ ಇದಕ್ಕೊಂದು ಸಕಾರಾತ್ಮಕವಾದಂಥ ಒಪಿನಿಯನ್ ಸಿಕ್ತು ನನಗೆ. ಸೊ ಆ ಒಂದು ಅಭಿಪ್ರಾಯ, ಆ ಒಂದು ಒಪ್ಪಿಗೆಯನ್ನು ನಾನು ಪಡ್ಕೊಂಡು, ಸರಿ ನಾವು ಇಂಥ ಒಂದು ಜಾಗದಲ್ಲಿ ಇದನ್ನು ವ್ಯವಸ್ಥೆ ಮಾಡೋಣ, ವ್ಯವಸ್ಥೆ ಯಾವ ರೀತಿ ಮಾಡೋಣ ಅಂತ ನಾವು ವಿಮರ್ಶೆ ಮಾಡಿಕೊಂಡು ವಿಚಾರಣೆ ಮಾಡಿಕೊಂಡಾಗ ಈ ರೀತಿ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಂಡ್ರೆ ಚೆನ್ನಾಗಿರೋದು ಅನ್ನತಕ್ಕಂಥ ಒಂದು ವಿಚಾರಗಳು ಬಂತು. ಆ ವಿಚಾರಗಳನ್ನೆಲ್ಲ ಒಗ್ಗೂಡಿಸಿ ನಾವಿವತ್ತು ಈ ಅಕ್ಷಯ ಟ್ರಸ್ಟ್ ಅಂತ ಹೇಳ್ತಕ್ಕಂಥ ಟ್ರಸ್ಟನ್ನು ನಿರ್ಮಾಣ ಮಾಡಿದ್ವಿ. ಇದರ ನಿರ್ಮಾಣ ಮಾಡ್ತಕ್ಕಂಥ ಉದ್ದೇ ಉದ್ದೇಶ ಒಂದೇ ಒಂದು, ನಿರ್ಲಕ್ಷ್ಯತರಿಗೆ, ನಿರ್ಬಲರಿಗೆ, ಅಸಹಾಯಕರಿಗೆ ಒಂದು ಒಳ್ಳೆ ರೀತಿಯ ಸಾಮಾಜಿಕ, ಆರ್ಥಿಕ ಮತ್ತು ಕೌಟುಂಬಿಕ ಜೀವನ, ಮುಖ್ಯವಾಗಿ ಕೌಟುಂಬಿಕ ಜೀವನವನ್ನು ನಾವು ಅವರಿಗೆ ಕೊಡಬೇಕಾಗಿದೆ. ಬಾಕಿ ಎಲ್ಲ ಇದೆ ಅವರಿಗೆ. ಸಂಜೆ ಜೀವನದ ಸಂಜೆ ಟೈಮಲ್ಲಿ ಇದ್ದಾರೆ. ಆ ಸಂಜೆ ಟೈಮಲ್ಲಿ ಅವ್ರಿಗೆ ಏನು ಬೇಕಾಗಿತ್ತು? ಬೇರೆ ಕೇವಲ ಒಂದು ಕೌಟುಂಬಿಕವಾದಂಥ ಜೀವನ.
ತನ್ನ ಮಕ್ಕಳ ಜೊತೆ ನಾನು ತಾನು ಕಟ್ಟಿದ ಸಾಮ್ರಾಜ್ಯದಲ್ಲಿ ತನ್ನ ಕೊನೆಯ ಕಾಲವನ್ನು ಕಳಿಬೇಕು ಅಂತ ಎಲ್ಲ ಪೋಷಕರು ಬಯಸೋದು ಸಹಜ. ಆದರೆ ಕೆಲವು ಅನಿವಾರ್ಯ ಸಂದರ್ಭಗಳಲ್ಲಿ ಅದು ಅವರ ಕೈಯಿಂದ ತಪ್ಪಿ ಹೋಗಿರ್ತದೆ. ಅವರು ಒಂದು ಏಕಾಂಗಿಯಾಗಿ ಏಕಾಂತರಾಗಿ ಜೀವನ ಮಾಡತಕ್ಕಂಥ ಒಂದು ಘಟನೆ, ಒಂದು ಸಂದರ್ಭ ಅವರಿಗೆ ಒಂದು ಬಂದು ಒದಗಿ ಬಂದಿರುತ್ತೆ. ಸೊ ಅದಕ್ಕೆ ಕಾರಣ ಏನೇ ಇರ್ಬೋದು, ಆ ಕಾರಣವನ್ನು ಅನಲೈಸ್ ಮಾಡಲಿಕ್ಕೆ ಹೋಗೋಕ್ಕಿಂತ ನಾವು ಅವರಿಗೊಂದು ಒಳ್ಳೆಯ ತಾಣವನ್ನು ಕೊಡೋಣ, ಒಳ್ಳೆಯ ಆಶ್ರಯನ ಕೊಡೋಣ ಅಂತಕ್ಕಂಥ ಮುಖ್ಯ ಉದ್ದೇಶವೇ ಈ ಆಶ್ರಯ ಆಶ್ರಯ ಅಕ್ಷಯ ನಿರ್ಲಕ್ಷ್ಯದ ಪೋಷಕರ ಒಂದು ಆಶ್ರಯ ತಾಣ ಯಾ ಅಕ್ಷಯ ಟ್ರಸ್ಟ್ ಒಂದು ನಿರ್ಮಾಣ ಆಗಲಿಕ್ಕೆ ಕಾರಣಕರ್ತ ಆಯಿತು ಅಂತ ನಾನು ಹೇಳಿ ಈ ಒಂದು ಪ್ರಾಸ್ತಾವಿಕ ನುಡಿಯನ್ನು ಮುಕ್ತಾಯಗೊಳಿಸ್ತೇನೆ.
ಉಳ್ಕೊಂಡು ಹೋಗ್ತಾರೆ, ಅವ್ರಿಗೆ ಏನು ಫೆಸಿಲಿಟೀಸ್ನ ಕೊಡ್ತಿದ್ದೀವಿ ಅನ್ನೋ ಉದ್ದೇಶ ಸೋಮಯ್ಯ ಸರ್ಗೆ ಇರಲಿಲ್ಲ. ಅಲ್ಲಿ ಬಂದರೆ they should feel the home. ಆ ಹೋಮ್ ಇರಬೇಕು, ಜೊತೆಗೆ ಆ ಪಾರ್ಕ್ ವ್ಯವಸ್ಥೆಗಳಿರಬೇಕು, ಉಳ್ಕೊಳ್ಳೋಂಥ ಆ್ಯಂಬಿಯನ್ಸ್ ಕ್ರಿಯೇಟ್ ಆಗಿರಬೇಕು. It must be a well dwelling home, a second home for anybody ಅಂತ. ಸೊ ಯಾರೋ ಹೊರಗಡೆಯಿಂದ ಬಂದಿರ್ತಾರೆ, ಅಲ್ಲಿ ಉಳ್ಕೊಳ್ಳೋಂಥ ಎಲ್ಲ ಕಾನ್ಸೆಪ್ಟ್ಸ್ಗಳನ್ನು ಒಂದು ಪರ್ಪಸ್ಫುಲ್ಲಾಗಿ ರೆಡಿ ಮಾಡಬೇಕು ಅಂತ ಬಂದಾಗ we have get it ready. ನಾವು ಕಂಪ್ಲೀಟಾಗಿ ಅದನ್ನು ಒಂದು ಸ್ಟ್ರಕ್ಚರ್ ಬೇಸ್ ಮೇಲೆ ಅಲ್ಲದೆ ಅದನ್ನು ಹ್ಯೂಮನ್ ಟಚ್ ಕೊಟ್ಟು ಅದನ್ನು ಕಂಪ್ಲೀಟಾಗಿ ಒಂದನ್ನು ಆರ್ಟಿಕಲ್ಚರ್ ಬೇಸ್ ಮೇಲೆ ನಮ್ಮ ಯಶಸ್ವಿನಿ ಆರ್ಕಿಟೆಕ್ಟ್ ಅದನ್ನು ಕಂಪ್ಲೀಟಾಗಿ ಕಲೆಕ್ಟ್ ಮಾಡಿಕೊಂಡು ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡಿದ್ದಾರೆ. ಸೊ ಪ್ರೈಮರಿಲಿ ಬಂದು ಹಂಡ್ರೆಡ್ ಮೆಂಬರ್ಸ್ನ ಅಕಾಮಿಡೇಟ್ ಮಾಡೋ ಥರ ಸರ್ ಒಂದು ಪ್ರಪೋಸಲ್ ಕೊಟ್ಟಿದ್ದರು. ಹಂಡ್ರೆಡ್ ಮೆಂಬರ್ಸ್ಗಳಿಗೆ ತ್ರೀ ಡಿಫ್ರೆಂಟ್ ವೇರಿಯೇಷನ್ಸಲ್ಲಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಎಂಟ್ರಿ ಲೆವೆಲ್ ಇರುತ್ತೆ, ಮಿಡ್ ಲೆವೆಲ್ ಇರುತ್ತೆ, then luxury base ಮೇಲೂ ಇರುತ್ತೆ ರೂಮ್ಸ್ಗಳನ್ನು ಪ್ರೊವೈಡ್ ಮಾಡ್ಕೊಳ್ಳೋದಕ್ಕೆ. ಒಂದು ಎಸ್ಟಾಬ್ಲಿಷ್ ಮಾಡಿರುವಂಥ ಕಿಚನ್ನು ಅದು ಕಂಪ್ಲೀಟ್ ಪ್ರೊಡಕ್ಷನ್ ಯೂನಿಟ್ ಆಗಿ ಕೆಲಸ ಮಾಡುತ್ತೆ. ಕಿಚನ್ ಯೂನಿಟ್ಗಳು ಪ್ರೈಮರಿಯಾಗಿ ಎಂಟ್ರೆನ್ಸಲ್ಲಿ ಬಂದು ಪಾರ್ಕಿಂಗ್ ಲಾಟ್ ಕೊಟ್ಟಿದ್ದೀವಿ, ಸೆಕ್ಯೂರಿಟಿ ರೂಮ್ ಕೊಟ್ಟಿದ್ದೀವಿ. ಬೇಕಾಗಿರೋ ಅಂಥ ಸ್ಪೇಸ್ಮೆಂಟನ್ನು ಹೇಗೆ ಕೊಟ್ಟಿದ್ದೀವಿ ಅಂದರೆ ಮೆಡಿಟೇಷನ್ಸ್ ಹಾಲ್ ಅಂತ ಕೊಟ್ಟಿದ್ದೀವಿ, ಪಾರ್ಕ್ ಏರಿಯಾ ಕೊಟ್ಟಿದ್ದೀವಿ, ಲಾನ್ ಕೊಟ್ಟಿದ್ದೀವಿ, ಫೌಂಟನ್ ಬರುತ್ತೆ. ಎಂಟ್ರೆನ್ಸ್ ಅಂತ ಬಂದಾಗ ಅಡ್ಮಿನ್ ರೂಮ್ ಬರುತ್ತೆ, ಡಿಸ್ಕಷನ್ಸ್ಗಳು. ಫಾರ್ ಎಕ್ಸಾಂಪಲ್ ಯಾವುದೋ ಪೇರೆಂಟ್ಸ್ಗಳು ಯಾವುದೇ ಕಡೆಯಿಂದ ಬಂದಾಗ ಆ ಆ ಪೇರೆಂಟ್ಸ್ಗಳು ಅವ್ರ ಜೊತೆ ಮಾತಾಡಿ ಆ ಕೌನ್ಸಿಲಿಂಗ್ ಮಾಡಿ ರಿಕ್ವೈರ್ಮೆಂಟ್ನ ಕಲೆಕ್ಟ್ ಮಾಡಿಕೊಂಡು ಅವ್ರು ಬೇಕಾಗಿರುವಂಥ ಪರ್ಪಸ್ನ ಸರ್ವ್ ಮಾಡ್ಕೊಳ್ಳೋ ಥರ ಒಂದು ಅಡ್ಮಿನ್ ಬ್ಲಾಕ್ನ ಕ್ರಿಯೇಟ್ ಮಾಡಿದ್ವಿ. ಅಡ್ಮಿನ್ ಬ್ಲಾಕಲ್ಲಿ ಯಾರು ಸಂಸ್ಥೆಯ ಕೇರ್ಟೇಕರ್ ಇರ್ತಾರೆ ಆ ಅಡ್ಮಿನನ್ನು ನೋಡ್ಕೊಬೇಕಾಗತ್ತೆ. ಮುಂದೆ ಬಂದರೆ ಲಾಂಜ್ ಏರಿಯಾ, ವೇಟಿಂಗ್ ಏರಿಯಾನ ಮಾಡಿದ್ದೀವಿ. ಕಾಮನ್ ಒಂದು ಸ್ಪೇಸ್ ಕೇಳಿದರು ಸರ್, ಸೊ that ಪ್ರಾ ಒಂದು ಪ್ರೇಯರ್ಗಳಿಗೆ, ಗೆಟ್ ಟುಗೆದರ್ಗಳಿಗೆ ಒಂದು ಕಾಮನ್ ಏರಿಯಾ ಮಾಡ್ಕೊಳ್ಳಿ ಅಂತೇಳಿ ಆ ಕಾಮನ್ ಏರಿಯಾನ ಲಾಬಿ ಅಂತ ಕನ್ಸಿಡರ್ ಮಾಡಿದ್ವಿ. ಅದು ಮಲ್ಟಿಪರ್ಪಸ್ ಆಗಿ ವರ್ಕ್ ಆಗುತ್ತೆ. ಜೊತೆಗೆ ಸರ್ ಹೇಳಿದ್ರು, ಸರ್ ನಮಗೆ ಸ್ಟೇರ್ ಕೇಸ್ ಜೊತೆಗೆ ಒಂದು ಲಿಫ್ಟ್ ಪ್ರಾವಿಷನ್ಸ್ ಕೊಟ್ಟರೆ ಅಟ್ಲೀಸ್ಟ್ ಎಲ್ಡರ್ಸ್ಗಳು ಬಂದರೆ ಲಿಫ್ಟ್ಗಳನ್ನ ಬಳಸ್ಕೊಂಡು ಬೇರೆ ಫ್ಲೋರ್ಸ್ಗಳಿಗೆ ಅಕಾಮಿಡೇಟ್ ಮಾಡ್ಬೋದು ಅಂತದ ಕಾರಣಕ್ಕೆ ಸ್ಟೇರ್ ಕೇಸ್ ಜೊತೆಗೆ ನಾವು ಲಿಫ್ಟನ್ನ ಪ್ರಾವಿಷನ್ಸ್ ಕೊಟ್ಟಿದ್ವಿ. ಅದು ಹೊರಗಡೆಯಿಂದನೂ ಸ್ಟೇರ್ ಕೇಸ್ ಇರುತ್ತೆ, ಹೊರಗಡೆಯಿಂದ ಒಳಗಡೆಯಿಂದನೂ ಸ್ಟೇರ್ ಕೇಸ್ನ ಆಕ್ಸೆಸ್ ಮಾಡೋ ರೀತಿ ಡಿಸೈನ್ನ ಮಾಡಿದ್ದೀವಿ. ಟೋಟಲ್ ಏರಿಯಾ ಬಂದು ಹಂಡ್ರೆಡ್ ಮೆಂಬರ್ಸ್ನ ಅಕಾಮಿಡೇಟ್ ಪ್ರೈಮರಿ ಲೆವೆಲಲ್ಲಿ ಕೆಲಸ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆಲ್ಮೋಸ್ಟ್ ಸರ್ದ ಉದ್ದೇಶ ಇರೋದು ಮೋರ್ ದೆನ್ ತ್ರೀ ಹಂಡ್ರೆಡ್ ಮೆಂಬರ್ಸ್ನ ಅಕಾಮಿಡೇಟ್ ಮಾಡೋ ಉದ್ದೇಶಗಳಿದೆ. ಬಟ್ ಪ್ರೈಮರಿಲಿ ಹಂಡ್ರೆಡ್ ಮೆಂಬರ್ಸ್ಗಳನ್ನ ಈಸಿಯಾಗಿ ಮತ್ತು ಸ್ಪೇಷಿಯಸ್ ಆಗಿ ಅಕಾಮಿಡೇಟ್ ಮಾಡುವಂಥ ಒಂದು ಸ್ಟ್ರಕ್ಚರ್ನ ಬಿಲ್ಡ್ ಮಾಡ್ಕೊಂಡಿದ್ದೀವಿ.
ಡಾಮೆಟ್ರಿ ಇದೆ, ಮಿಡ್ ಲೆವೆಲ್ ಇದೆ, ಲಕ್ಸುರಿ ಇದೆ. ಡೈನಿಂಗ್ ಲೆವೆಲ್ನ ಸುಫಿಷಿಯೆಂಟಾಗಿ ಕೆಲಸ ಮಾಡ್ಕೊಂಡಿದ್ವಿ. ಅಲ್ಲಿ ಹ್ಯಾಂಡ್ ವಾಶ್ ಇರ್ಬೋದು, ವಾಷಿಂಗ್ ಏರಿಯಾ ಇರ್ಬೋದು, ಉಳ್ಕೊಳ್ಳೋರ್ಗೆ ಅಥವಾ ಯಾರು ಉಳ್ಕೊಂಡಿರ್ತಾರೆ ಅವ್ರಿಗೆ ವಾಷಿಂಗ್ ಏರಿಯಾಗಳು ಅಥವಾ ಪ್ಲೇಸ್ಮೆಂಟ್ ಆಫ್ ಥಿಂಗ್ಸ್ ಎಲ್ಲ ವಿಷಯಗಳನ್ನ ಕಂಪ್ಲೀಟಾಗಿ ಕೆಲಸಗಳು ಮಾಡಿದ್ವಿ. ಔಟ್ರಲ್ ಅಂತ ಬಂದಾಗ ಸೆಕ್ಯೂರಿಟಿ ರೀಸನ್ಸ್ಗೆ we are building a seven feet height of a compound. ಅಲ್ಲಿ ಸೆಕ್ಯೂರ್ಡ್ ಗಿಲ್ ಗ್ರಿಲ್ಸ್ಗಳು ಬರುತ್ತೆ. ಇದು ಅಗ್ರಿಕಲ್ಚರ್ ಲ್ಯಾಂಡ್ ಇರೋದ್ರಿಂದ ನಾವು ಫೌಂಡೇಶನ್ಸ್ ಲೆವೆಲ್ಗಳನ್ನು ಕಂಪ್ಲೀಟಾಗಿ ಹೇಗೆ ಟೆಕ್ನಿಕಲ್ ಸ್ಟ್ರೆಚ್ ಮಾಡಿದ್ದೀವಿ ಅಂದರೆ ಸಾಯಿಲ್ ಟೆಸ್ಟ್ಗಳನ್ನು ಮಾಡ್ಕೊಂಡಿದ್ದೀವಿ. ಎಲ್ಲೂ ಕಟ್ಟಡದ ನಿರ್ಮಾಣದಲ್ಲಿ ಟೋಟಲ್ ಆಗಿ ಸೆಕ್ಯೂರ್ಡ್ ಕಲ್ಚರ್ ಬರಬೇಕು ಅನ್ನೋ ಕಾರಣಕ್ಕೆ ಅಥವಾ ಸೆಕ್ಯೂರ್ಡ್ ಬೇಸ್ಮೆಂಟ್ ಅನ್ನೋ ಕಾರಣಕ್ಕೆ ಸಾಯಿಲ್ ಟೆಸ್ಟ್ಗಳನ್ನು ಮಾಡಿಕೊಂಡು ಬೇಕಾಗಿರೋ ಫೌಂಡೇಶನ್ಸ್ ಲೆವೆಲ್ನ ಓಕೆ ಮಾಡ್ಕೊಂಡಿದ್ದೀವಿ. ಜಿ ಪ್ಲಸ್ ತ್ರೀನ ಬಿಲ್ಡ್ ಮಾಡುವಂಥ ಒಂದು ನಕ್ಷೆನ ಪ್ರಿಪೇರ್ ಮಾಡಿದ್ದೀವಿ. ಗ್ರೌಂಡ್ ಲೆವೆಲಲ್ಲಿ ಕಂಪ್ಲೀಟ್ ಆಗಿ ರೆಸಿಡೆನ್ಷಿಯಲ್ ಬೇಸಲ್ಲಿ ಸೆಕ್ಯೂರ್ಡ್ ಆಗಿ ಯಾವುದೇ ವ್ಯಕ್ತಿಗಳು ಬಂದ್ರೂ ಅವ್ರಿಗೆ ಎಬಿ ಇನ್ಹಿಬಿಷನ್ಸ್ಗಳಿಲ್ಲದೆ ಅಥವಾ ಯಾವುದೇ ಅನ್ಸೆಕ್ಯೂರ್ಡ್ ಅಂತ ಫೀಲ್ ಆಗದೆ ಇರೋ ಥರ ಒಂದು ಸ್ಟ್ರಕ್ಚರ್ನ ನಾವು ಫಾಲೋ ಮಾಡಿದ್ವಿ ಪ್ರೈಮರಿ ಲೆವೆಲ್ ಆಫ್ ಗ್ರೌಂಡ್ ಫ್ಲೋರಲ್ಲಿ. ಪ್ರೈಮರಿ ಲೆವೆಲ್ ಮುಗಿಸ್ಕೊಂಡು ಫಸ್ಟ್ ಫ್ಲೋರ್ಗೆ ಬಂದರೆ ಇಲ್ಲೇನಾದರೂ ಸಾಕಷ್ಟು ಏನಾದರೂ ಒಂದು ಸ್ವಲ್ಪ ಮಾಹಿತಿ ಇನ್ಪುಟ್ಸ್ಗಳು ತಮ್ಮ ಹತ್ರ ಇದ್ದರೆ ಬಹುಶಃ ನಾ ಈ ಸಭೆಯ ನಂತರ ತಾವು ಭೇಟಿ ಆಗ್ಬೋದು ಅಥವಾ ನಾವೆಲ್ಲ ಕೂತ್ಕೊಳ್ಳೋಣ. ಸಣ್ಣ ಪುಟ್ಟ ಕರೆಕ್ಷನ್ಸ್ಗಳಿದ್ರೆ, ಎಡಿಷನ್ಸ್ ಇದ್ದರೆ, ಚೇಂಜಸ್ಗಳಿದ್ರೆ we are always welcome for that. ಉದ್ದೇಶ ಹೇಗಿದೆ ಅಂತ ಹೇಳಿದ್ರೆ ಅಲ್ಲಿರೋ ಜನಕ್ಕೆ ಮೈಕ್ರೋ ಇಂಡಸ್ಟ್ರಿನ ಕ್ರಿಯೇಟ್ ಮಾಡ್ಕೋಬೇಕು, ಅವರು ಅವ್ರನ್ನ ಅರ್ನಿಂಗ್ ಮಾಡ್ಕೋಬೇಕಾಗ್ತದೆ. ಆ ಮೈಕ್ರೋ ಇಂಡಸ್ಟ್ರಿನ ಎಸ್ಟಾಬ್ಲಿಷ್ಮೆಂಟ್ ಮಾಡೋಕ್ಕೋಸ್ಕರ ಟ್ರೈನಿಂಗ್ ಸೆಂಟರ್ಸ್ಗಳಾಗಿದೆ. ಮೈಕ್ರೋ ಇಂಡಸ್ಟ್ರಿಗಳನ್ನ ನಿರ್ಮಾಣ ಮಾಡೋದಕ್ಕೆ ಫಸ್ಟ್ ಫ್ಲೋರ್ನ ಬಳಸ್ಕೊತಾ ಇದ್ದಾರೆ. ಇಲ್ಲಿ ಅಲ್ಲಿ ಕಂಪ್ಲೀಟಾಗಿ ಕ್ಲಾಸ್ ರೂಮ್ಸ್ ಇದೆ, ಪ್ರೊಡಕ್ಷನ್ ಇನ್ಸ್ಟಿಟ್ಯೂಟ್ ಇದೆ, ಮೀಟಿಂಗ್ ರೂಮ್ಸ್ಗಳನ್ನು ಅಲೋವೇಟ್ ಮಾಡ್ಕೊಂಡಿದ್ದೀವಿ, ಬೋರ್ಡಿಂಗ್ ರೂಮ್ಸ್ಗಳಿದೆ, ವಾಶ್ರೂಮ್ಗಳ ಫೆಸಿಲಿಟೀಸ್ನ ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ನಾವು ನೋಡೋ ಪ್ರಕಾರ ಫಸ್ಟ್ ಫ್ಲೋರಲ್ಲಿ ಆರು ಯೂನಿಟ್ ಆಫ್ ಇಂಡಸ್ಟ್ರಿ ಮೈಕ್ರೋ ಇಂಡಸ್ಟ್ರಿಗಳನ್ನು ಈಸಿಯಾಗಿ ಕಂಡಕ್ಟ್ ಮಾಡ್ಬೋದು. Capacity of twenty five to thirty members capacity. ಇಷ್ಟು ಜನಗಳಲ್ಲಿ ನಾವು ಆ್ಯಕ್ಚುಲಿ ಇದನ್ನು ಸರ್ನ ಉದ್ದೇಶ ಹೇಗಿದೆ ಅಂತ ಹೇಳಿದ್ರೆ ಗ್ರೌಂಡ್ ಫ್ಲೋರ್ ಬರೋವಂಥ ಎಲ್ಲ ನಿರಾಶ್ರಿತರಿಗೆ, ಅನಾಥರುಗಳಿಗೆ ಅಥವಾ ಯಾರು ಸಪೋರ್ಟಿಂಗ್ ಬರ್ತಾರೆ ಅವ್ರನ್ನ ಬಿಟ್ಟು ಜನರಲ್ ಆಡಿಯನ್ಸ್, ಜನರಲ್ ಪಬ್ಲಿಕ್ಗೂ ಎಂಪವರ್ಮೆಂಟ್ ಕ್ರಿಯೇಟ್ ಮಾಡೋ ಉದ್ದೇಶದಲ್ಲಿ ಫಸ್ಟ್ ಫ್ಲೋರಲ್ಲಿ ಆ ಸ್ಟ್ರಕ್ಚರ್ಗಳನ್ನು ಕಂಪ್ಲೀಟ್ ಎಂಟರ್ಪ್ರಿನರ್ಶಿಪ್ ಬೇಸ್ ಮೇಲೆ, ಮೈಕ್ರೋ ಇಂಡಸ್ಟ್ರಿ ಬೇಸ್ ಮೇಲೆ, ಕ್ಲಾಸ್ ಕ್ಲಾಸ್ ರೂಮ್ಸ್ಗಳ ಬೇಸ್ ಮೇಲೆ ಅದನ್ನು ಪರ್ಪಸ್ನ ಫುಲ್ಫಿಲ್ ಮಾಡಿದ್ದೀವಿ ನಾವು ಇವಾಗ. ಇದನ್ನೆಲ್ಲ ಬಿಟ್ಟು ಟೋಟಲ್ ಏರಿಯಾ ನೆಕ್ಸ್ಟ್ ಫ್ಲೋರಲ್ಲಿ ಮಾಡಿಕೊಂಡು ಯಾವ್ದಾದ್ರು ಇವೆಂಟ್ಗಳನ್ನ ಕ್ರಿಯೇಟ್ ಮಾಡ್ಕೋಬೋದು ಅಥವಾ ಪ್ರೈಮರಿ ಆಗಿ ಏನಾದ್ರು ಸ್ಟ್ರಕ್ಚರ್ನ ಮೇಲ್ ತೊಗೊಳ್ಬೇಕು ಅಂತ ಹೇಳಿದ್ರೆ ಜಿ ಪ್ಲಸ್ ತ್ರೀ ತನಕ ಹೋಗ್ಬೋದು. ಪ್ರೈಮರಿಲಿ ಈಗ ಪ್ರೈ ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ಗೆ ಮಾತ್ರ ನಮಗೆ ಅಪ್ರೂವ್ ಸಿಕ್ಕಿದೆ ಸಂಸ್ಥೆಯಿಂದ. ಮುಂದಿನ ದಿನಗಳಲ್ಲಿ ಬಹುಶಃ ಬೇರೆ ಫ್ಲೋರ್ಸ್ಗಳಿಗೆ ಗಮನ ಕೊಡ್ಬೋದು ನಾವು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.